ಪುಟಾಣಿ ಕಲಾವಿದೆ ಹತ್ತು ವರ್ಷದ ಕುಮಾರಿ ಗಂಗಾ ಶಶಿಧರ್ ಬಳಗದ ವಯೋಲಿನ್ ವಾದನ ಕಛೇರಿ ಕಾರ್ಯಕ್ರಮ ಉಡುಪಿಯ ಶ್ರೀ ಕೃಷ್ಣ ಮಠದ ರಾಜಾಂಗಣದಲ್ಲಿ ನಡೆಯಿತು. ಕಿಕ್ಕಿರಿದ ಜನಸಂದಣಿಯ ನಡುವೆ ಅದ್ಭುತ ಪ್ರದರ್ಶನ ನೀಡಿದ ಬಾಲಕಿಗೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಯಿತು. ಎಳೆ ವಯಸ್ಸಿನಲ್ಲೇ ಅಪಾರ ಜನಪ್ರಿಯತೆ ಪಡೆದುಕೊಂಡಿರುವ ಈ ಬಾಲ ಕಲಾವಿದೆಯನ್ನ ಪರ್ಯಾಯ ಹಿರಿಯ ಮತ್ತು ಕಿರಿಯ ಶ್ರೀಪಾದರು ಶ್ರೀಕೃಷ್ಣ ಪ್ರಸಾದ ನೀಡಿ ಹರಸಿದರು.
ಚತುರ್ಥ ಪರ್ಯಾಯ ಸಮಯದಲ್ಲಿ ಇವತ್ತು ಬಹಳ ವಿಶಿಷ್ಟವಾದಂತಹ ಒಂದು ಸೇವೆ ನಮ್ಮ ಗಾಂಧಿ ಆಸ್ಪತ್ರೆಯ ಶ್ರೀ ಡಾಕ್ಟರ್ ಹರಿಶ್ಚಂದ್ರ ಅವರ ನೇತೃತ್ವದಲ್ಲಿ ಕೃಷ್ಣನಿಗೆ ಸಲ್ಲಿಸಲ್ಪಟ್ಟಿದೆ. ಅತ್ಯಂತ ಅಪೂರ್ವವಾದಂತಹ ಚಿಕ್ಕ ಮಗು ಇವತ್ತು ವಯಲಿನನ್ನು ನುಡಿಸಿ ಬಹಳ ವಿಶ್ವಪ್ರಸಿದ್ಧವಾಗಿ ಕೃಷ್ಣನಿಗೆ ತನ್ನ ಸೇವೆಯನ್ನು ಸಲ್ಲಿಸಿದೆ. ನಿಮಗೆಲ್ಲ ಗೊತ್ತಿರಬಹುದು, ಅವಳು ಗಂಗಾ ಅಂತ ಹೇಳಿ ಗಂಗಾ ಲಹರಿಯ ರೂಪದಲ್ಲಿ ಇವತ್ತು ವಯಲಿನನ್ನು ನುಡಿಸಿ ಕೃಷ್ಣನಿಗೆ ಸಮರ್ಪಿಸಿದ್ದಾಳೆ. ನಿಮಗೆ ಗೊತ್ತಿಲ್ಲದ ಇನ್ನೊಂದು ವಿಷಯ ಏನಂದರೆ, ಗುರುವಾಯೂರು ಕೃಷ್ಣನೇ ಕಳಿಸಿದಂಥ ಮಗು ಅದು. ಯಾಕೆಂದರೆ ಅವಳ ಅಜ್ಜ ಗುರುವಾಯೂರು ಶ್ರೀಕೃಷ್ಣನ ಮೇಲ್ಶಾಂತಿಯವರು, ಪೂಜೆ ಮಾಡುವವರು. ನಮ್ಮ ಗುರುವಾಯೂರು ಕೃಷ್ಣನು ಉಡುಪಿ ಕೃಷ್ಣನು ಒನ್ ಆ್ಯಂಡ್ ಸೇಮ್, ಅವರು ಒಂದೇ ರೀ ಒಂದೇ ರೀತಿ ಕಾಣ್ತಾರೆ, ಒಬ್ಬರೇ ಆಗಿದ್ದಾರೆ. ಆದ್ದರಿಂದ ಗುರುವಾಯೂರಿನಿಂದ ಶ್ರೀಕೃಷ್ಣ ಉಡುಪಿಯ ಶ್ರೀಕೃಷ್ಣನಿಗೆ ಕಳಿಸಿದಂತಹ ಗಿಫ್ಟು ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಆ ರೀತಿ ಬಹಳ ಮನೋಜ್ಞವಾಗಿ ಗಂಗಾ ಶಶಿಧರನ್ ಏನು ಇವತ್ತು ವಯಲಿನ್ ಸೇವೆಯನ್ನು ನಡೆಸಿದ್ದಾಳೆ. ನಮ್ಮ ಗಾಂಧಿ ಆಸ್ಪತ್ರೆಯ ಈ ಮೂವತ್ತನೆಯ ಒಂದು ತ್ರಿಂಶದ ಉತ್ಸವಕ್ಕೆ ಇದೊಂದು ಒಳ್ಳೆಯ ಮೆರುಗನ್ನು ನೀಡಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಉಡುಪಿಯಲ್ಲಿ ಗಾಂಧಿ ಆಸ್ಪತ್ರೆ ಅಂದರೆ ಇಲ್ಲಿ ಮಹಾತ್ಮ ಗಾಂಧಿ ಇದ್ದ ಹಾಗೆ ಮಹಾತ್ಮ ಗಾಂಧಿಯವರು ಹೇಗೆ ದೇಶ ಸೇವೆಯನ್ನು ಮಾಡಿದರೋ ಅವರ ಹೆಸರನ್ನು ಇಟ್ಟುಕೊಂಡು ಇಲ್ಲಿ ಸಮಾಜ ಸೇವೆಯನ್ನು ಮಾಡತಕ್ಕಂತಹ ನಮ್ಮ ಗಾಂಧಿ ಆಸ್ಪತ್ರೆ ಎಲ್ಲ ಉಡುಪಿಯ ಜನರಿಗೆ ಅತ್ಯಂತ ಒಂದು ಆತ್ಮೀಯವಾದಂತಹ ಆಸ್ಪತ್ರೆಯಾಗಿದೆ. ನಮಗೂ ಬಹಳ ಸಂತೋಷದ ವಿಷಯ. ಮೂವತ್ತು ವರ್ಷಗಳ ಹಿಂದೆ ನಾವೇ ಉದ್ಘಾಟನೆ ಮಾಡಿದಂತಹ ಈ ಗಾಂಧಿ ಆಸ್ಪತ್ರೆ ಇವತ್ತು ವಿಶೇಷವಾಗಿ ಸಮಾಜ ಸೇವೆಯನ್ನು ನಡೆಸ್ತಾ ಇದೆ ಎಂಬುದಾಗಿ ಸೇವಾ ರೂಪದಲ್ಲಿ ಇವತ್ತು ಈ ಆಸ್ಪತ್ರೆ ಮುನ್ನಡೀತಾ ಇದೆ. ಅಂತಹ ಒಂದು ಆಸ್ಪತ್ರೆ ಉಡುಪಿಯ ಜನರ ವಿಶೇಷ ಸೇವೆಯನ್ನು ನಡೆಸಿದ್ದಕ್ಕೆ ಮೂವತ್ತನೆಯ ವರ್ಷದ ಈ ಸಂದರ್ಭದಲ್ಲಿ ನಾವು ವಿಶೇಷವಾದ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇವೆ.